Hi friends, welcome back to my channel Lakshmi Puneeth lifestyle. Friends, ಇವತ್ತು ನಾನು ನನ್ನ ವಿಡಿಯೋದಲ್ಲಿ ನಾನು ಅಮ್ಮನ ಮನೆ ಹೋಗಿದ್ನಲ್ಲ, ಏನಕ್ಕೆ ಹೋಗಿದ್ದೆ ಅಂತ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ವಿಡಿಯೋದಲ್ಲಿ ನಿಮಗೆ ತುಂಬಾ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಹಾಗೆ ನನ್ನ ಒಂದು ಹಿಂದಿನ ವಿಡಿಯೋದಲ್ಲಿ ನಾನು ಇದು ನಮ್ಮ ಅತ್ತೆ ಮನೆಯಲ್ಲಿರೋಂಥದ್ದು ಹಳ್ಳಿಯಲ್ಲಿ ಒಲೆನ ಹಾಕಿದ್ದೆ. ಸೊ ಇದು ಡಬಲ್ ಸೈಡ್ ಒಲೆ ಅಂತ ಹಾಕಿದ್ದೆ. ಒಂದು ಕಡೆ ನಾವು ಉರಿ ಹಚ್ಚಿದ್ರೆ ಆ ಕಡೆ ಪಕ್ಕದ ಕಡೆಯೂ ಅದು ಕಾವಾಗಿ ನಾವೇನಾದರೂ ಬಿಸಿ ನೀರು, ಹಾಲು ಏನಾದರೂ ಇಲ್ಲಿ ಇಟ್ಕೊಬೋದು. ಇದು ಈ ರೀತಿ ಇರುತ್ತೆ. ಸೊ ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡಿರಲಿಲ್ಲ. ಹಾಗೆ ಇದು ನಾನು ನಾನು ಓದಿದಂಥ ಹೈಸ್ಕೂಲು ಇದು ಇರೋದು ಅಮ್ಮನೂರಲ್ಲಿ, ಅಂದರೆ ಶಿವಮೊಗ್ಗದಲ್ಲಿ. ಅದನ್ನು ನಾನು ಒಲೆ ತೋರಿಸಿ ಎಕ್ಸ್ಪ್ಲೈನ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನು ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟೇ. ಇದು ಸಿಟಿಗೆ ಹೋಗ್ತಾ ಇದ್ದೀವಿ. ಇದು ಹೋದ ವಾರ ನಾನು ಹಾಕಿದ್ದೆ, ಸಿಟೀಲಿ ಮಾರಿಕಾಂಬ ಜಾತ್ರೆ ನಡೀತೆ ಅಂತ ಹಾಕಿದ್ದೆ. ಸೊ ಆದ್ದರಿಂದ ದೇವಸ್ಥಾನದ ಒಂದು ಇದು ಕ್ಲಿಪ್ಪು. ದೇವಸ್ಥಾನಕ್ಕೆ ಹೋಗಿದ್ವಿ ಮಂಗಳವಾರ. ಅಯ್ಯೋ ಕಾಲಂತೂ ಅಷ್ಟಿಷ್ಟು ಸುಡ್ತಿರ್ಲಿಲ್ಲ ಅಲ್ಲಿ ಬಿಸಿಲಿಗೆ. ನೋಡಿ ಇದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇದು ಮಾರಿಕಾಂಬ ದೇವಸ್ಥಾನ ಅಂತ. ಇದು ನೋಡಿ, ಇದು ದೇವರು ಮಾರಿಕಾಂಬ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಅವತ್ತು ಮಂಗಳವಾರ ಆದ್ದರಿಂದ ಅಲಂಕಾರ ಅಂತೂ ಬೊಂಬಟ್ಟಾಗಿತ್ತು. ಹಾಗೆಯೇ ಮೊನ್ನೆ ಇನ್ನು ಜಾತ್ರೆ ಆಗಿರೋದ್ರಿಂದ ನೋಡಿ ಇಲ್ಲಿ ಕೊಟ್ಟಿರೋ ಅಂಥ ಮಡ್ಲಕ್ಕಿ ಆಗಿರ್ಬೋದು, ಆಮೇಲೆ ಅವ್ರು ಏನಾರು ಹರಕೆ ಹೊತ್ಕೊಂಡಿರ್ತಾರಲ್ಲ ಅದನ್ನೆಲ್ಲ ಕೊಟ್ಟಿರೋ ಅಂಥದ್ದು, ಆ ಮೂಟೆಗಟ್ಟಲೆ ಎಲ್ಲ ಇಟ್ಟಿದ್ರು ಅಲ್ಲಿ ಎಲ್ಲ ಹರಕೆಗಳನ್ನ. ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಗೆ ಪ್ರಸಾದ ಕೂಡ ಕೊಟ್ಟಿದ್ದರು, ಮೊಸರನ್ನ. ಸೊ ಅದನ್ನೆಲ್ಲ ತಿಂದ್ಕೊಂಡು ನಾವು ಈಗ ಬಟ್ಟೆ ಮಾರ್ಕೆಟಿಗೆ ಬಂದಿದ್ದೀವಿ, ಶಿವಮೊಗ್ಗದ ಬಟ್ಟೆ ಮಾರ್ಕೆಟಿಗೆ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್, ಕಡಿಮೆ ರೇಟಲ್ಲಿ ಸಿಗುತ್ತೆ. ನೋಡಿ ಇದು ಬಟ್ಟೆ ಮಾರ್ಕೆಟು ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನೇ ನಾವು ಹೋಗಿ ಅಂಗಡೀಲಿ ಕೇಳಿದ್ರೆ ಅದು ಇದಕ್ಕಿಂತ ಡಬ್ಬಲ್ಲು ಹೇಳ್ತಾರೆ. ಬಟ್ ನೋಡಿ ಇದು ಎಷ್ಟು ಚೆನ್ನಾಗಿದ್ದಾವೆ ಇಲ್ಲಿ ಅಂತ. ಸ್ಯಾರಿಗಳಂತೂ ತುಂಬಾ ಚೆನ್ನಾಗಿದ್ವು. ಸೊ ನಾವೇನು ಸೀರೆ ನಾನೇನು ತೊಗೊಂಡಿಲ್ಲ. ಹಾಗೆ ಡ್ರೆಸ್ ಕೂಡ ಇದ್ದಾವೆ ನೋಡಿ ಇಲ್ಲಿ. ಡ್ರೆಸ್ಗಳು ಎಲ್ಲನೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಡ್ರೆಸ್ಗಳು ಇದೆ ಇಲ್ಲಿ. ಹಾಗೆಯೇ ಡ್ರೆಸ್ ತೊಗೊಬೇಕು ಅಂತ ಹೋದ್ವಿ. ಸೊ ಡ್ರೆಸ್ಸು ಕೂಡ ಚಾಯ್ಸ್ ಆಯಿತು. ನನಗೆ ಅಂತ ನಾನೇನು ತೊಗೊಳ್ಳಿಲ್ಲ, ಆಲ್ರೆಡಿ ನಾನು ತೊಗೊಂಡಿದ್ದೀನಿ ಮೊನ್ನೆ ಮೊನ್ನೆ ಇನ್ನು. ಸೊ ಹಂಗಾಗಿ ನನಗೆ ಅಂತ ಏನು ಪರ್ಚೇಸ್ ಮಾಡಲಿಲ್ಲ. ನೋಡಿ ಈ ಡ್ರೆಸ್ಸು, ಇದು ನನ್ನ ತಮ್ಮನ ಹೆಂಡ್ತಿ ಪರ್ಚೇಸ್ ಮಾಡಿದ್ದು ಡ್ರೆಸ್ಸು, ತುಂಬಾ ಚೆನ್ನಾಗಿತ್ತು. ಮತ್ತು ಕಾಸ್ಟು ಅಷ್ಟೇ ಪರವಾಗಿಲ್ಲ. ಮತ್ತು ರಂಜಾನು ಮತ್ತು ಯುಗಾದಿ ಹಬ್ಬ ಎರಡು ಇರೋದ್ರಿಂದ ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ. ತುಂಬ ಅಂದರೆ ತುಂಬಾ ರಶ್ ಇತ್ತು ಅವತ್ತಂತೂ. ನಾವು ಹೋದಾಗ ಅಷ್ಟೇನಿರಲಿಲ್ಲ. ಹಾಗೆ ಇದೊಂದು ವೆಂಕಟೇಶ್ವರ ಸ್ವೀಟ್ ಹೌಸ್ ಅಂತ ಇಲ್ಲಿ ಮಾಡುವಂಥ ಸ್ಪೆಷಲ್ ಮೈಸೂರು ಪಾಕು ತುಂಬಾ ಫೇಮಸ್ಸು. ನೋಡಿ, ಇದು ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು, ಅವ್ರು ಕೊಡೋದು ಬಿಸಿ ಬಿಸಿನೇ. ನೋಡಿ ತುಪ್ಪ ಹೆಂಗೆ ಜಿನುಗ್ತಾ ಇದೆ ಅಂತ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ನನ್ನ ಒಂದು ವಿಡಿಯೋದಲ್ಲಿ ನಾನು ಹೋಳಿಗೆ ಮಾಡೋದನ್ನು ಹಾಕಿದ್ದೀನಿ. ಒಂದು ಸರಿ ನೀವು ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿರೋಂಥದ್ದನ್ನು ನೀವು ನೋಡ್ಕೊಳ್ಳಿ. ಹಾಗೆ ನಾನು ಇಲ್ಲಿ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ನಿಮಗೆ. ಇಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು, ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು, ಹಾಗೆ ಒಂದು ಚಮಚ ಅರಶಿನ ಪುಡಿ, ಹಾಗೆ ನೀರು ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಚೆನ್ನಾಗಿ ಮಿದ್ಕೊಬೇಕು ಈ ರೀತಿ. ಇದು ಮಿದ್ಕೊಂಡೆಲ್ಲ ಆದಮೇಲೆ ಈ ರೀತಿ ಫುಲ್ಲು ಇದಕ್ಕೆ ನಾವು ಸ್ವಲ್ಪ ಎಣ್ಣೆನ ಹಾಕ್ಕೊಬೇಕಾಗತ್ತೆ. ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿದ್ದಿ ಅದನ್ನು ನಾವು ಬೇಗನೆ ಒಂದು ಎರಡರಿಂದ ಮೂರು ಅವರ್ ನಾವು ಕಲಸಿಟ್ಬಿಟ್ರೆ ಅದು ಚೆನ್ನಾಗಿ ನೆನ್ಕೊಳುತ್ತೆ. ಸೊ ಇದು ಕಣಕದ ಪ್ರೊಸೀಜರು. ಈಗ ಯುಗಾದಿ ಹಬ್ಬ ಹತ್ರ ಇರೋದ್ರಿಂದ ಈ ಒಂದು ನಾನು ವೀಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನೀವು ಹೊಸ್ದಾಗಿ ನೀವು ಹೋಳಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನನ್ನ ಚಾನಲಲ್ಲಿ ಆಲ್ರೆಡಿ ನಾನು ಡೀಟೇಲಾಗಿ ಅಪ್ಲೋಡ್ ಮಾಡಿರೋಂಥ ಒಂದು ಹೋಳಿಗೆ ಒಬ್ಬಟ್ಟು ಮಾಡೋವಂಥದ್ದು ನಾನು ಹಾಕಿದ್ದೀನಿ. ಸೊ ಅಲ್ಲಿ ಹೋಗಿ ಚೆಕ್ ಮಾಡಿ. ಇದನ್ನ ನಾನು ಸುಮ್ಮನೆ ಸಿಂಪಲ್ಲಾಗಿ ಮಾಡಿ ಹಾಕಿದ್ದೀನಿ ಅಷ್ಟೇ. ಹಾಗೆ ಇದು ಕಣಕ ರೆಡಿಯಾಗಿದೆ. ಈಗ ಅರ್ಧ ಕೆ ಜಿ ಬೇಳೆ ತೊಗೊಂಡು ಅದನ್ನ ವಾಶ್ ಮಾಡಿಬಿಟ್ಟು ಅದನ್ನು ನಾವು ಬೇಯೋಕ್ಕೆ ಇಟ್ಕೊಂಬಿಡೋಣ. ಸೊ ಇದು ಬೆನ್ ಬೇಯಲಿ. ತುಂಬ ಜನ ಕುಕ್ಕರಲ್ಲಿ ಮಾಡ್ಕೊತಾರೆ. ಕುಕ್ಕರಲ್ಲಿ ನಾವು ಮಾಡೋಕ್ಕೋದ್ರೆ ಅದು ಚೆನ್ನಾಗಿ ಬೆಂದು ತುಂಬ ಬೆಂದುಬಿಟ್ರೆ ಪೂರ್ಣ ಚೆನ್ನಾಗಿ ಆಗಲ್ಲ. ಸೊ ಹಂಗಾಗಿ ನಾನಿಲ್ಲಿ ಪಾತ್ರೆಯಲ್ಲೇ ಬೇಯೋಕೆ ಇಟ್ಕೊತಾ ಇದ್ದೀನಿ. ಸೊ ಇದು ಬೇಯ್ತಾ ಇರಲಿ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಉಂಡೆ ತೆಗೆದಿಟ್ಬಿಟ್ಟು ಇನ್ನು ಮಿಕ್ಕಿದ್ದನ್ನೆಲ್ಲ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ನೆಕ್ಸ್ಟ್ ನೋಡಿ, ಇದು ಬೇಳೆ ಬೆಂದಿದೆ. ಬೇಳೆನ ನಾವು ಈ ರೀತಿ ಚಿಕ್ಕದಾಗೋದು ಫುಲ್ಲು ಮ್ಯಾಶ್ ಆಗಬೇಕು, ಆಗ ಬೇಳೆ ಬೆಂದಿದೆ ಅಂತ ಅರ್ಥ. ಸೊ ಈ ಬೆಂದಿರೋ ಬೇಳೆನ ನಾವು ಬಸ್ಕೊಂಬೋಣ. ಹಾಗೆ ನಾನು ನನ್ನ ವೀಡಿಯೋದಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್, ಇದು ಒಳಕಲ್ಲಲ್ಲಿ ರುಬ್ಬೋದು. ನೀವು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳಿ, ಬಟ್ ನಮ್ಮ ಕಡೆ ನಮ್ಮ ಅಮ್ಮನ ಮನೆಯಲ್ಲಿ ಒಳಕಲ್ಲು ಇರೋದ್ರಿಂದ ನಾವು ರುಬ್ಬೋದು ಒಳಕಲ್ಲಲ್ಲೇ. ಹಾಗೆ ಇದೇನು ರಸ ಇದೆ ಇದರಲ್ಲಿ ನೀವು ಬೇಳೆ ಸಾರನ್ನು ಕೂಡ ಮಾಡ್ತಾರೆ, ಅಂದರೆ ಹೋಳಿಗೆ ಸಾರು ಅಂತ ಹೇಳ್ತಾರಲ್ಲ ಅದನ್ನು ಮಾಡ್ತಾರೆ. ಸೊ ಅದನ್ನು ನೀವು ಮಾಡ್ಕೊಬೋದು. ನಾವು ತುಂಬಾ ಸಿಂಪಲಾಗಿ ಮಾಡ್ಕೊಂಡ್ವಿ, ಅದನ್ನು ನಾನು ರೆಸಿಪಿ ತೋರ್ಸೋಕ್ಕಾಗಲಿಲ್ಲ. ಈಗ ಇದನ್ನು ಬೆಂದಿರೋಂಥ ಬೇಳೆಗೆ ಇದು ಕುಟ್ಕೊಂಡಿರೋಂಥ ಬೆಲ್ಲ, ಹಾಗೆಯೇ ಸ್ವಲ್ಪ ಒಣಶುಂಠಿ, ಹಾಗೆಯೇ ಏಲಕ್ಕಿ ಪುಡಿ, ಹಾಗೆಯೇ ತುರ್ಕೊಂಡಿರೋಂಥ ಅರ್ಧ ಹೋಳು ಕಾಯಿ. ಸೊ ಇವೆಲ್ಲನೂ ಚೆನ್ನಾಗಿ ಇದನ್ನು ಫಸ್ಟು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಬಿಡಿ. ಯಾಕೆಂದರೆ ಅದರಲ್ಲಿ ಕೆಲವೊಂದು ಹಂಗಂಗೆ ಚೂರೆಲ್ಲ ಇರುತ್ತೆ, ಅದೆಲ್ಲ ಸ್ವಲ್ಪ ಪುಡಿ ಆಗಲಿ. ಸೊ ಇದನ್ನು ನಾವು ಈಗ ಇದಕ್ಕೆ ಹಾಕೊಂಬಿಡೋಣ. ಹಾಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ತಿರುಗಿಕೊಂಡು ಬೆಲ್ಲನ ಬೆಲ್ಲ ಕರಗೋವರೆಗೂ ಸ್ವಲ್ಪ ಚೆನ್ನಾಗಿ ಹೊಂದಿಸ್ಕೊಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಅದು ಹೂರ್ಣ ಹಾಗೇ ಇರುತ್ತೆ ಗಟ್ಟಿಯಾಗಿ. ಹಾಗಾಗಿ ನಮಗೆ ಹೂರ್ಣ ತುಂಬಾ ಚೆನ್ನಾಗಿ ಬರಬೇಕಂದ್ರೆ ನಾವು ಈ ರೀತಿ ಹೊಂದಿಸ್ಕೊಬೇಕು. ಸೊ ಇದೆಲ್ಲ ಆಗಿದೆ. ಇಲ್ಲಿ ನಮ್ಮಮ್ಮ ನೋಡಿ ಇಲ್ಲಿ ಇದು ಬೇಳೆ ಸಾರಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆಯೇ ತಮ್ಮನ ಮಗಂದು ಬರ್ತಡೇ ಕೂಡ ಇತ್ತು. ಸೊ ಅದಕ್ಕೂ ಪ್ರಿಪರೇಷನ್ ನಡೀತಾ ಇತ್ತು ಆ ಕಡೆ. ಇದು ನಾನು ಒಳಕಲ್ಲಲ್ಲಿ ರುಬ್ತಿರೋಂಥದ್ದು ನೋಡಿ, ಈ ರೀತಿ ನುಣ್ಣಗೆ ಆಗುತ್ತೆ ಒಳಕಲ್ಲಲ್ಲಿ ರುಬ್ಬಿದಾಗ. ಗ್ರೈಂಡರಲ್ಲೂ ಕೂಡ ನೀವು ಹಾಕ್ಕೊಬೋದು, ಬಟ್ ನಮ್ಮನೇಲಿ ಅದು ಯಾವುದೂ ಇಲ್ಲ. ಅಂದರೆ ಮಿಕ್ಸಿ ಇದೆ, ಮಿಕ್ಸಿಲಿ ಅಂತ ನುಣ್ಣಗಾಗಲ್ಲ. ಸೊ ಹಂಗಾಗಿ ನಾವು ಒಳಕಲ್ಲಲ್ಲೇ ರುಬ್ಕೊಂಡಿದ್ವಿ. ಹಾಗೆ ಇಲ್ಲಿ ಬರ್ತಡೇಗೆ ರೆಡಿ ಮಾಡ್ತಾಯಿದ್ವಿ. ಈ ಬೆಂಡನ್ನು ತಂದು ಈ ರೀತಿ ಹೆಸರು ಬರೆದ್ಬಿಟ್ಟು ಅದನ್ನು ಅಂಟಿಸಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಸಿಂಪಲ್ಲಾಗಿ ಈ ರೀತಿ ಬರ್ತಡೇಗೆ ಡೆಕೋರೇಷನ್ ಮಾಡಿದ್ವಿ. ಇವನು ನನ್ನ ತಮ್ಮನ ಮಗ, ಇವನದೇ ಬರ್ತಡೇ ಇದ್ದಿದ್ದು. ಸೊ ಕೇಕು ಎಲ್ಲ ಆಲ್ರೆಡಿ ತೊಗೊಂಬಂದಾಗಿತ್ತು. ಆಮೇಲೆ birthday celebration ಕೂಡ ಆಯಿತು. ಮಕ್ಕಳಿಗೆ ಸೆಲೆಬ್ರೇಷನ್ ಅಂದರೆ ತುಂಬಾ ಇಷ್ಟ. ಸೊ ಅವರ ಖುಷಿನೇ ಬೇರೆ ಬರ್ತಡೇ ಅಂತ ಅಂದರೆ. ಬರ್ತಡೇ ಎಲ್ಲ ಅದು ನೋಡಿ, ಅದು ಸಣ್ಣ ಪಾಪು, ಅದನ್ನು ಬರ್ತಡೇಗೆ ಹ್ಯಾಪಿ ವಿಶೇಷ ಹೇಳ್ತೈತೆ. ಸೊ ಈಗ ಬರ್ತಡೇಗೆ ಇವರೆಲ್ಲ ಬಂದಿದ್ದರು. ಬರ್ತಡೇದು ಆಯಿತು, ಎಲ್ಲ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ನಾನು ಮೊನ್ನೆನೇ ಹಾಕಬೇಕಿತ್ತು ಫ್ರೆಂಡ್ಸ್, ಕೆಲವೊಂದು ಕಾರಣದಿಂದ ನನಗೆ ಹಾಕೋಕ್ಕಾಗಲಿಲ್ಲ. ಹೋಳಿಗೆದೆಲ್ಲ ಅಪ್ಲೋಡ್ ಮಾಡಿ ಹಾಕಿದ್ದೀನಿ ಡೀಟೇಲಾಗಿ. ಸೊ ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಎಲ್ಲ birthday celebration ಆಯಿತು, ಬಂದವರಿಗೆಲ್ಲ ಕೇಕು ಕಳಿಸಿದ್ದು ಕೊಟ್ಟಿದ್ದಾಯಿತು. ಹಾಗೆ ನಾವು ನೆನೆಸಿಟ್ಟಂಥ ಕಣಕ, ಹಾಗೆ ನಾವು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹೂರಣ ತೊಗೊಂಡು ಈ ರೀತಿ ಸುತ್ತಲೂ ಈ ರೀತಿ ಸುತ್ತಬಿಟ್ಟು ಅದನ್ನು ಒಂದು ಪೇಪರ್ ಮೇಲೆ, ಹೋಳಿಗೆ ಪೇಪರು ಸಿಗುತ್ತೆ, ಬಟ್ ನಾವು ಈ ರಾ ನಾರ್ಮಲ್ ಪೇಪರ್ ಮೇಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಸವರ್ಕೊಂಡು ತಟ್ಟಬೇಕು. ಒಂಚೂರು ಎಲ್ಲೂ ಕಿತ್ತೋಗೋದಿಲ್ಲ, ಅರ್ಧ ಹೋಗೋದಿಲ್ಲ. ಯಾಕೆಂದರೆ ನೂಣ ಹೂರ್ಣನೂ ಪರ್ಫೆಕ್ಟಾಗಿ ಬಂದಿತ್ತು, ಹಾಗೆ ಮೈದಾ ಹಿಟ್ಟನ್ನು ಪರ್ಫೆಕ್ಟಾಗಿ ಬಂದಿತ್ತು. ಸೊ ಹಂಗಾಗಿ ಹೋಳಿಗೆ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹೂರಣ ಏನಾದ್ರು ನಿಮಗೆ ಸ್ವಲ್ಪ ಗಟ್ಟಿ ಆಯಿತು, ಬೇಳೆ ಬೇಳೆ ಇತ್ತು ಅಂದರೆ ಆವಾಗ ಹೂರಣ ಇಂದು ಹೋಳಿಗೆನ ನಮಗೆ ತಟ್ಟೋಕ್ಕೆ ಸರಿಯಾಗಿ ಬರೋದಿಲ್ಲ. ಆಮೇಲೆ ಕೆಲವರು ಹಂಗೇ ಬಳಿತಾರೆ, ಅದ್ರ ಮೇಲೇ ಒಂದೊಂದು ಪೇಪರ್ ಹಾಕ್ಕೊಂಡು. ಬಟ್ ನಮ್ಮ ಮನೇಲಿ ಇದೇ ರೀತಿ ಮಾಡೋದು ತುಂಬಾ ಚೆನ್ನಾಗಿ ಬಂದಿತ್ತು, ನೋಡ್ತಾ ಇರ್ಬೋದು ನೀವು. ಹಾಗೆ ಕಾದು ಒಂದು ಹಂಚನ್ನ ಕಾಯಿಸೋಕೆ ಇಟ್ಬಿಟ್ಟು ಒಲೆ ಮೇಲೆ, ಅದಕ್ಕೆ ಆದಮೇಲೆ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ನಾವು ತಟ್ಟಿರೋಂಥ ಹೋಳಿಗೆನ ಹಾಕ್ಕೊಂಡ್ರೆ ಹೋಳಿಗೆನೂ ರೆಡಿಯಾಗಿರುತ್ತೆ.
ಇದನ್ನು ನಾವು ಕಾಯಿ ರಸದ ಜೊತೆ ತಿಂತೀವಿ ಫ್ರೆಂಡ್ಸ್. ಕಾಯಿನ ತುರ್ಕೊಳೋದು, ಕಾಯಿ ರಸ ಹೆಂಗೆ ಮಾಡೋದು ಅಂತಂದರೆ ಕಾಯಿನ ತುರ್ಕೊಳೋದು, ಅದನ್ನು ಕಾಯಿಗೆ ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕೊಂಡು ರುಬ್ಬಿದ್ರೆ ಕಾಯಿ ರಸನೂ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಯುಗಾದಿಗೆ ನೀವು ಕೂಡ ಈ ರೀತಿಯೇ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಹಾಗೆ ನಾನು ಇದನ್ನು ತುಪ್ಪ ಮತ್ತು ಕಾಯಿ ರಸದ ಜೊತೆ ಸರ್ವ್ ಮಾಡಿದ್ದೆ. ತುಂಬಾ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹೋಳಿಗೆ ಅಂದರೆ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ. ಸೊ ಕೆಲವರಿಗೆ ತುಂಬ ಹೋಳಿಗೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಬಟ್ ಈ ವಿಡಿಯೋನ ನೀವು ನೋಡಿದರೆ ನಿಮಗೆ ಈಸಿ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು ವಿಡಿಯೋ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.